Hi friends, welcome back to my channel Be Happy. ಇವತ್ತು ನಾನು ತುಂಬ ಸುಲಭವಾಗಿ ಮೃದುವಾಗಿ ಗಂಟುಗಳಿಲ್ಲದೆ ಇರೋ ಹಾಗೆ, ಹಾಗೆಯೇ ಮುದ್ದೆ ಕೋಲು ಬಳಸದೇ ಇರೋ ಹಾಗೆ, ನಮ್ಮ ಕೈಗೆ ಕೂಡ ಬಿಸಿ ತಾಗದೇ ಇರೋ ಹಾಗೆ ಹೇಗೆ ಹೊಸ ವಿಧಾನದಲ್ಲಿ ಮುದ್ದೆ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಕುತೂಹಲ ಅನಿಸ್ತಾ ಇದೆಯಾ? ಪ್ರತಿದಿನ ನಾವು ರಾಗಿ ಮುದ್ದೆ ಮಾಡ್ಕೊಳ್ತೀವಿ ಮನೇಲಿ. ತುಂಬ ಸುಲಭವಾಗಿ ಈ ಥರನೂ ಒಂದ್ಸಲ ಮಾಡ್ಕೊಳ್ಬಹುದು. ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನಿಲ್ಲಿ ಆಲ್ರೆಡಿ ಸ್ಟವ್ ಮೇಲೆ ಒಂದು ಮುದ್ದೆ ಮಾಡೋಕ್ಕೆ ಬೇಕಾಗಿರುವಂಥ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಒಂದು ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆ ಅಳತೆನ ನೀವು ಎಷ್ಟು ಮುದ್ದೆ ಬೇಕೋ ಅದು ಆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ತಾ ಮಾಡ್ಕೋಬಹುದು. ಮೊದಲನೇಗೆ ನಾವು ನೋಡಿ ಈ ಥರ ಬಟ್ಲಿನಲ್ಲಿ ಸುಮಾರು ಒಂದು ಬಟ್ಲಷ್ಟು ನೀರು ತಗೊಳ್ತಾ ಇದ್ದೀನಿ, ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಈ ಥರ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ಅಗಲವಾಗಿರುವಂತಹ ಬಾಯಿ ಇರುವಂಥ ಪಾತ್ರೆ ಇಟ್ಕೊಂಡ್ರೆ ತುಂಬ ಅನುಕೂಲ ಆಗತ್ತೆ. ಈ ನೀರು ಹಾಕಿದ ತಕ್ಷಣ ಸುಮಾರು ಒಂದು 2 ಸ್ಪೂನಷ್ಟು ಹಿಟ್ಟನ್ನ, ರಾಗಿ ಹಿಟ್ಟನ್ನ ತಗೊಂಡು ಸ್ವಲ್ಪ ಮೇಲೆ ಹೀಗೆ ಉದುರಿಸ್ಕೋಬೇಕು. ಅದೇ ನೀರು ಕುದಿಯೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ. ನೀರು ಹಾಕಿದ ತಕ್ಷಣವೇ ಹೀಗೊಂದು 2 ಸ್ಪೂನ್ ಹಿಟ್ಟನ್ನ ಉದುರಿಸ್ಕೋಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಕೊಳ್ಬೇಕು. ಇದು ಒಂಥರ ಈ ರಾಗಿ ಗಂಜಿ ಮಾಡ್ಕೊಳ್ತೀವಿ ನೋಡಿ, ಆ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈ ಸ್ಟೆಪ್ನ ಚೆನ್ನಾಗಿ ನೀಟಾಗಿ ಮಾಡಿಕೊಂಡ್ರೆ ನಂತರ ಮುದ್ದೆ ಗಂಟಿಲ್ಲದೆ ಸುಲಭವಾಗಿ ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ತಳ ಹಿಡಿಯೋಕೆ ಬಿಡದೆ ಈ ಥರ ತಿರುಗಿಸ್ತಾ ಇರಬೇಕು. ಅದೊಂದು ಸ್ವಲ್ಪ ಗಂಜಿ ಥರ ಕನ್ಸಿಸ್ಟೆನ್ಸಿ ಬರೋಕ್ಕೆ ಶುರು ಆಗುತ್ತೆ. ನೋಡಿ, ಬಬಲ್ಸ್ ಬಬಲ್ಸ್ ಬರ್ತಾ ಇದೆ. ನೋಡಿ, ಆಗಲೇ ನಾನು ಯಾವ ಬಟ್ಲಲ್ಲಿ ನೀರು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಸುಮಾರು 3/4 ಬಟ್ಲಷ್ಟು ಹಿಟ್ಟು ಇವಾಗ ತೊಗೊಂಡಿದ್ದೀನಿ. ಈ ಬಬಲ್ಸ್ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಈ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಸ್ಪೂನಿಂದ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು, ಫ್ಲೇಮ್ ಲೋ ಮಾಡಬಾರ್ದು, ಅವಾಗ ಒಂಥರ ಅಷ್ಟು ಸರಿ ಹೋಗೋದಿಲ್ಲ. ಹೈ ಫ್ಲೇಮ್ನಲ್ಲೇ ಇದು ಈ ಕೆಲಸ ಮಾಡ್ಕೊಳ್ಬೇಕು. ನೀವು ಇದೇ ಥರ ತಿರುಗಿಸ್ಕೊಳ್ತಾ ಇರಬೇಕು. ಚೆನ್ನಾಗಿ ಆ ಸ್ಪೂನಲ್ಲೇ ನೀವು ಸ್ವಲ್ಪ ಗಂಟೇನು ಇಲ್ಲದೆ ಇರೋ ಹಾಗೆ ಅದನ್ನೆಲ್ಲ ಚೆನ್ನಾಗಿ ಈ ಥರ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಅದನ್ನು ತಿರುಗಿಸ್ಕೊಂಡ್ಮೇಲೆ ಈಗ ನಾವು ಫ್ಲೇಮ್ನ ಲೋ ಮಾಡ್ಕೊಳ್ಬೇಕು. ಈಗ ಸುಮಾರು ಒಂದು ಕೈಯಲ್ಲೇ, ನಿಮ್ಮ ಕೈಯಲ್ಲೇ ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ನೀರನ್ನ ತಗೊಂಡು ಈ ಥರ ಸ್ವಲ್ಪ ಅದಕ್ಕೆ ಚಿಮ್ಕಿಸ್ಕೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಒಂದು ಸ್ವಲ್ಪ ಒಂದು 2-3 ಸಲ ಈ ಥರ ನೀರು ಹಾಕಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಬಿಡೋದ್ರಿಂದ ಚೆನ್ನಾಗಿ ಎಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಅದು ಬೇಯುತ್ತೆ. ಈಗ ಫ್ಲೇಮ್ನ ಲೋ ಮಾಡಿ ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಸುಮಾರು ಒಂದು 5 ಮಿನಿಟ್ಸ್ ಇದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಬೇಕು. ನೋಡಿ, 5 ಮಿನಿಟ್ಸ್ ಆಗಿದೆ, ಚೆನ್ನಾಗೆಲ್ಲ ಬೆಂದಿದೆ. ಆ ಆರೋಮದಲ್ಲೇ ಗೊತ್ತಾಗ್ತಾ ಇದೆ ಚೆನ್ನಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಇದನ್ನು ಟರ್ನ್ ಮಾಡಿಕೊಂಡು ಆಗಿದೆ. ಈಗ ಇದರಲ್ಲಿ ಮುದ್ದೆನ ಕಟ್ಕೊಳ್ಳೋಣ ಬನ್ನಿ. ಅದಕ್ಕೆ ಅಂತ ನಾನಿಲ್ಲಿ ಒಂದು ಎಣ್ಣೆ ಕವರ್ ತೊಗೊಂಡಿದ್ದೀನಿ, ಆಯಿಲ್ ಕವರ್. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಆ ಕವರ್ ತೊಗೋಬೋದು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಮುದ್ದೆ ಕೋಲಲ್ಲಿ ತೊಳಸಿ ಅದನ್ನು ಮಾಡೋಕ್ಕಾಗಲ್ಲ, ಕೈಯೆಲ್ಲ ತುಂಬ ಬಿಸಿ ಆಗತ್ತೆ ಅನ್ನೋರು ನೋಡಿ ಈ ಥರ ಸುಲಭವಾಗಿ ಮಾಡ್ಕೋಬಹುದು. ಆ ಹಿಟ್ಟನ್ನೆಲ್ಲನೂ ಸಹ ಈ ಒಂದು ಎಣ್ಣೆ ಪೇಪರ್ ಮೇಲೆ ಹಾಕೊಳ್ತಾ ಇದ್ದೀನಿ. ಮತ್ತು ಈಗ ಕೆಲವ್ರಿಗೆ ಕಾಲು ನೋವು ಇರುತ್ತೆ, ಮಂಡಿ ನೋವು ತುಂಬ ಇರುತ್ತೆ, ಕೆಳಗಡೆ ಕುತ್ಕೊಂಡು ಮುದ್ದೆ ಎಲ್ಲ ತೊಳ್ಸೋಕ್ಕೆ ಮುದ್ದೆ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂಥವ್ರು ನೋಡಿ ಈ ವಿಧಾನದಲ್ಲಿ ಸುಲಭವಾಗಿ ನಿಂತ್ಕೊಂಡೇ ನೀವು ಆರಾಮ್ಸೆ ಅಡುಗೆ ಮನೆ ಸ್ಲ್ಯಾಬ್ ಇರುತ್ತಲ್ಲ, ಸ್ಲ್ಯಾಬ್ ಮೇಲೆ ಇಟ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಈಗ ಈ ಮುದ್ದೆನ ಉಂಡೆ ಕಟ್ಕೊಳ್ಳೋದು ಹೇಗೆ ಅಂತ ನಾವು ನೋಡೋಣ. ಕೈಯಿಂದ ನೀವು ಅದನ್ನು ಮುಟ್ಟೋ ಅವಶ್ಯಕತೆನೇ ಇಲ್ಲ, ತುಂಬ ಬಿಸಿ ಇರುತ್ತೆ. ಈ ಎಣ್ಣೆ ಕವರ್ ಇರುತ್ತಲ್ಲ ನೋಡಿ, ಅದ್ರ ಎರಡು ತುದಿಗಳನ್ನ ಈ ಥರ ಇಟ್ಕೋಬೇಕು. ಇಟ್ಕೊಂಡು ನೀವು ಒಂದಾದ್ಮೇಲೆ ಒಂದು ಈ ಥರ ಅದ್ರ ಮೇಲೆ ಪ್ರೆಸ್ ಮಾಡ್ತಾ ಬರಬೇಕು. ಆ ಹಿಟ್ಟು ಮೇಲೆ ಒಂದು ಸ್ಮೂತ್ ಫಿನಿಶಿಂಗ್ ಬರುತ್ತೆ ಅದು. ಆ ಥರ ಸ್ಮೂತ್ ಫಿನಿಶಿಂಗ್ ಬರೋ ತನಕನೂ ಈ ಥರ ನೀವು ಪ್ರೆಸ್ ಮಾಡ್ಕೊಳ್ತಾ ಬರಬೇಕು. ಎಲ್ಲ ಕಡೆಗಳಲ್ಲೂ 4 ಸೈಡ್ಸ್ ಇರುತ್ತಲ್ವ, ಆ 4 ಸೈಡ್ಸಿಂದನೂ ಸಹ ಈ ಥರ ಸ್ವಲ್ಪ ಫಾಸ್ಟಾಗಿ ಮಾಡ್ತಾ ಮಾಡ್ತಾ ಬಂದ್ಬಿಡುತ್ತೆ ಈ ಥರ ಹೇಗೆ ಮಾಡೋದು ಅಂತ. ನೋಡಿ, ಮುದ್ದೆಯಲ್ಲಿ ಎಲ್ಲೂ ಒಂದು ಚೂರು ಗಂಟಿಲ್ಲ, ಅಷ್ಟು ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಆಯಿಲ್ ಕವರ್ ಅಂತ ಏನಿಲ್ಲ, ನೀವು ಬಟರ್ ಪೇಪರ್ ಇದ್ದರೆ ಅದನ್ನು ಸಹ ಯೂಸ್ ಮಾಡ್ಬೋದು.
ಈ ಥರ ಒಂದು ಹೊಸ ಹೊಸ ಈಸಿ ವೇಸ್ ಏನಾದರೂ ಇದ್ದರೆ ನಾವು ಫಾಲೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಫೈನಲ್ ರಿಸಲ್ಟ್ ಚೆನ್ನಾಗಿ ಬರೋದಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಅದು ಸ್ವಲ್ಪ ಆರಿರುತ್ತೆ, ಆ ಟೈಮಲ್ಲಿ ಸ್ವಲ್ಪ ಕೈಗೆ ನೀರು ಹತ್ಕೊಂಡು ಈ ಥರ ನಾವು ಉಂಡೆ ಮಾಡ್ಕೊಳ್ಬೋದು. ನೋಡಿ, ಫೈನಲಿ ಬಿಸಿ ಬಿಸಿಯಾಗಿರುವಂತಹ, ಗಂಟುಗಳಿಲ್ಲದೆ ಇರುವಂತಹ, ಮೃದುವಾಗಿರುವಂತಹ ರಾಗಿ ಮುದ್ದೆ ತುಂಬ ಸುಲಭವಾಗಿ ಮಾಡ್ಕೊಂಡಿದ್ದೀವಿ, ಸಿದ್ಧ ಆಗಿದೆ. ನೀವು ಸಹ ಈ ಥರ ಸುಲಭವಾದ ವಿಧಾನದಲ್ಲಿ ರಾಗಿ ಮುದ್ದೆ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಧಾನ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.